Hi friends, welcome back to my YouTube channel. Friends, ನನ್ನ ವ್ಲಾಗ್ ನೋಡ್ತಾ ಇದ್ದೀನಿ ನಾನು. ಆಲ್ಮೋಸ್ಟ್ ಏನಂದ್ರೆ subscribe ಮಾಡ್ಕೊಳ್ದೇ ಇರೋರನ್ನ ಜಾಸ್ತಿ ವಿಡಿಯೋಸ್ ನೋಡ್ತಾ ಇದ್ದೀರಿ. ಸೊ subscribe ಮಾಡ್ಕೊಂಡವ್ರು ನೋಡೋದ ಕಡಿಮೆ ಆಗಿಬಿಟ್ಟೈತಿ. ಸೊ ಪ್ಲೀಸ್ ಎಲ್ಲರೂ ವಿಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಒಂದು ಲೈಕ್ ಕೊಡೋದ್ರಿಂದ ನಮ್ಗೆ ಎಷ್ಟು ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತದೆ. ನಿಮ್ಮ ಒಂದು ಕಮೆಂಟ್ ಕೂಡ ನಮ್ಗೊಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತದೆ. ಸೊ ವಿಡಿಯೋ ನೋಡಿದ ಕೂಡಲೇ ಹಂಗೆ ಬಿಡಬೇಡ್ರಿ. ಒಂದು ಕಮೆಂಟ್ ಹಾಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಲೈಕ್ ಆದರೂ ಕೊಡೋಕೆ ಸ್ಟಾರ್ಟ್ ಮಾಡಿರಿ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಾನು Meesho ಆ್ಯಪಿಂದ ಎರಡು ಪ್ರಾಡಕ್ಟ್ ತೊಗೊಂಡು ಬಂದೇನ. ಸೊ ತೋರಿಸ್ತೇನೆ. ಅದ್ರಾಗ ಒಂದಂತೂ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಅದು ನಿಮ್ಗೆ ನಿಜವಾಗ್ಲೂ ಇಷ್ಟು ಯೂಸ್ ಆಗ್ತದಲ್ಲ, ನೀವು ಖಂಡಿತ ಅದನ್ನು ತೊಗೊಂಡೇ ತೊಗೊಳ್ತೀರಿ ನಾ ತೋರಿಸಿದ ಕೂಡಲೇ. ಸೊ ಬರ್ರಿ, ಏನಂತ ಹೇಳಿ ತೋರಿಸ್ತೇನೆ ಮತ್ತು ಯಾವ ಥರ ಯೂಸ್ ಮಾಡೋದಂತನೂ ಕೂಡ ನಿಮ್ಗೆ ತೋರಿಸ್ತೇನಂತ. ಸೊ ನಾನೇನು ಅನ್ಕೊಂಡೇನಂದ್ರೆ, ಇನ್ಮೇಲೆ ಏನೇ ಒಂದು ನನ್ನ ಆನ್ಲೈನ್ದಾಗ ಶಾಪಿಂಗ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ನಿಮ್ಗೆ ರಿವ್ಯೂ ಕೊಡ್ಬೇಕಂತ ಡಿಸೈಡ್ ಮಾಡಿಬಿಟ್ಟಿದ್ದೇನೆ. ಯಾಕಂದ್ರೆ ನಾನು ಮುಂಚೆಯಿಂದನೂ ಮಾಡ್ತಿದ್ದೆ. ಸ್ಟಾರ್ಟಿಂಗ್ ಡೇಸ್ ಒಳಗೆ ನಾನು ಏನೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ ರಿವ್ಯೂ ಕೊಡ್ತಾ ಇದ್ದೆ ಒಂದೊಂದು ವ್ಲಾಗ್ ಒಳಗೆ, ಏನೇನು ತೊಗೋತೇನೆ ಅದನ್ನ. ಇವಾಗ ಕಡಿಮೆ ಮಾಡಿದ್ದೆ. ಸೊ ಇನ್ಮೇಲೆ ಡಿಸೈಡ್ ಮಾಡಿದ್ದೇನೆ, ಏನೇ ಒಂದು ಪ್ರಾಡಕ್ಟ್ ತೊಗೊಂಡ್ರು ಕೂಡ ಆನ್ಲೈನ್ದಾಗ, Meesho ಅಂತ ಅಷ್ಟೇ ಅಲ್ಲ, ಯಾವುದೇ ಒಂದು ಇದ್ರೊಳಗೂ, ಬಟ್ ನಾನು ಆಲ್ಮೋಸ್ಟ್ ತೊಗೊಳ್ಳೋದು Meesho ಆ್ಯಪ್ದಾಗನ. ಸೊ ನಾನು ತೊಗೊಂಡಿರುವಂಥದ್ದನ್ನ ಯೂಸ್ ಮಾಡಿ ಆದಮೇಲೆ ನನಗೇನೋ ಚಲೋ ಅನ್ಸಿತ್ತಂದ್ರೆ ನಿಮ್ಗೆ ನಾನು ಅದ್ರ ಬಗ್ಗೆ ರಿವ್ಯೂ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ನಿಮಗೂ ಇಷ್ಟ ಆಯ್ತಂದ್ರೆ ನೀವು ಕೂಡ ತಗೊಳ್ಬಹುದು. ಅದು ಕಡಿಮೆ ಪ್ರೈಸಲ್ಲಿ ಸಿಗ್ತದೆ, ಆಫರ್ ಕೂಡ ಇರ್ತದೆ. ಸೊ ಅದೆಲ್ಲನೂ ಹೇಳ್ಬೇಕಂತ ಮಾಡಿದ್ದೇನೆ. ಖಂಡಿತ ನಿಮ್ಗೆ ಇದಂತೂ ವ್ಲಾಗ್ ಇಷ್ಟ ಆಗೇ ಆಗ್ತದೆ.
ಬರ್ರಿ, ಇವಾಗ ನಾನು ಫಸ್ಟ್ ಪ್ರಾಡಕ್ಟ್ ಏನು ತೊಗೊಂಡೇನಂತ ಹೇಳಿ ತೋರಿಸ್ತೇನಂತ. ಪ್ಯಾಕಿಂಗ ಈ ಥರ ಐತೆ ನೋಡ್ರಿ. ಒಳಗಡೆ ಒಂದು ಕವರ್ ಇರ್ತೈತಿ ಮತ್ತು ಹೊರಗಡೆ ಒಂದು. ಇದು ಯಾಕೋ ಟ್ರಾನ್ಸ್ಪರೆಂಟ್ ಬಂದೈತಿ. ಅಂದ್ರೆ ಒಂದೊಂದು ಸಾರಿ ಏನಾಗ್ತದೆ ಅಂದ್ರೆ ಟ್ರಾನ್ಸ್ಪರೆಂಟು ಕೂಡ ಬರ್ತದೆ, ಒಂದೊಂದು ಸಾರಿ ಟ್ರಾನ್ಸ್ಪರೆಂಟ್ ಇಲ್ಲದೆ ಇರುವಂಥ ಪ್ಯಾಕಿಂಗನು ಬಂದಿರ್ತೈತಿ. ಇದು ಸ್ವಲ್ಪ ಕಾಣಕತ್ತೈತಿ ಅಷ್ಟೆ. ಸೊ ಇದು ಏನಪ್ಪ ಪ್ರಾಡಕ್ಟ್ ಅಂತಂದ್ರೆ ಸೋಫಾ ಕವರ್ ನೋಡ್ರಿ. ಸೊ ಸೋಫಾ ಕವರು ನಮ್ಗೆ ಹೊಸ ಸೋಫಾ ತೊಗೊಂಡಾಗಿಂದ ನಮ್ಗೆ ಸೋಫಾ ಕವರ್ ತೊಗೊಳಕನ ಆಗಿರಲಿಲ್ಲ ನೋಡ್ರಿ. ಸೊ ನಾನು ನೋಡಿಕೊಂಡು ಆನ್ಲೈನ್ದಾಗ ತೊಗೊಳ್ಬೇಕಂತ ವೇಟ್ ಮಾಡತ್ತಿದ್ನಿ. ಸೊ ಇವಾಗ ತೊಗೊಂಡೇನ. ಸೊ ಇದು ಏನಂದ್ರೆ 3 ಸೀಟರ್ ಸೋಫಾಗ ಒಂದು, ಆಮೇಲೆ ಇದು ಸಿಂಗಲ್ ಸೋಫಾಗ ಎರಡು ಬರ್ತಾವೆ. ಸೊ ಮ್ಯಾಲ ಕೆಳಗೆ ಸೇರಿ ಟೋಟಲ್ 6 ಪೀಸ್ ಬರ್ತಾವೆ. ಸೊ ನೋಡೋಣ ಬರ್ರಿ ಯಾವ ಥರ ಅದ ಅಂಥೇಳಿ. ನಾನು ಈಗ ಚೂಸ್ ಮಾಡ್ಕೊಂಡಿರೋದು ಮರೂನ್ ಕಲರ್ ಒಳಗಿಂದ ನೋಡಿರಿ. ಸೊ ಮರೂನ್ ಆ್ಯಂಡ್ ವೈಟ್ ಒಳಗೆ ಬರ್ತದೆ. ಸೈಡ್ ಎಲ್ಲ ಲೇಸ್ ಬರ್ತದೆ ನೋಡಿರಿ. ಲೇಸ್ ಇದ್ರನ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತೈತಿ, ಇಲ್ಲಾಂದ್ರೆ ಅಷ್ಟು ಲುಕ್ ಕಾಣಂಗಿಲ್ಲ.
ನಾನು ಯಾಕೆ ಮರೂನ್ ಕಲರ್ ತೊಗೊಂಡೇನಂದ್ರೆ ನಮ್ಮ ಸೋಫಾಗ ಸೂಟ್ ಆಗಲಿ ಅಂಥೇಳಿ ಈ ಥರ ತೊಗೊಂಡೇನ. ಬೇರೆ ಬ್ಲೂ ಕಲರ್ ಒಳಗೆ, ವೈಟ್ ಕಲರ್ ಒಳಗೂ ಇದ್ದುವ, ಬಟ್ ನನಗೆ ಅದು ಲೈಕ್ ಆಗಲಿಲ್ಲ. ಯಾಕಂದ್ರೆ ಅವೆಲ್ಲ ಬೇಗನ ಗಲೀಜಾಗ್ಬಿಡ್ತಾವೆ. ಸೊ ಹಾಗಾಗಿ ನಮ್ಗೆ ಸೋಫಾ ಕಲರ್ನು ಡಾರ್ಕ್ ಐತಿ. ಸೊ ಅದಕ್ಕೆ ನಾವು ಈ ಥರ ತೊಗೊಂಡೇವಿ. ಸೊ ಇದು ನೋಡ್ರಿ, ದೊಡ್ಡ ಸೈಜ್ ಒಳಗಿಂದ, ಅಂದ್ರೆ ತ್ರಿಬಲ್ ಸೀಟರ್ ಸೋಫಾಗೆ ಬರುವಂಥದ್ದು, ಆಮೇಲೆ ಸಿಂಗಲ್ ಸೋಫಾಗ. ಸೊ ಇದು ಹಾಕಿ ಕೂಡ ನಾನು ತೋರಿಸ್ತೇನೆ, ಹಾಕಿದ ಕೂಡಲೇ ಯಾವ ಥರ ಕಾಣಿಸ್ತೈತಿ ಸೋಫಾ ಕವರ್ ಮತ್ತು ಸೋಫಾ ಅಂಥೇಳಿ. ನೋಡ್ಬೋದ, ಇದು ದೊಡ್ಡದ. ಬರ್ರಿ, ಈಗ ಅದನ್ನು ಕೂಡ ತೋರಿಸ್ತೀವಿ.
ನೋಡ್ರಿ ಫ್ರೆಂಡ್ಸ್, ಹರಿದಿದ್ದೆಲ್ಲ ಕೊಟ್ಟರು. ಆದ್ರೂ ಇದ್ರ ಮ್ಯಾಗ ಮ್ಯಾನೇಜ್ ಮಾಡ್ಬೇಕ್ರಿ. ಈಗ ನೋಡ್ರಿ ಹೆಂಗ ಹಾಕಾರಿ. First this like, then do this, this, this.
ನಮ್ಮ ಚಿನ್ನು ಹರ್ದಿತ್ತಂದು ನೋಡ್ರಿ. ಹರ್ದಿತ್ತಂದ್ರೆ ಅದು ಉರ್ಲಾಕ್ ಹಾಕಿರ್ತಾರೆ ನೋಡ್ರಿ. ಸೊ ಅದು ಸ್ವಲ್ಪ ಬಿಚ್ಕೊಂಡೈತಿ, ಅದು ಬಿಟ್ಟರೆ ಎಲ್ಲ ಓಕೆ ಐತಿ. ಅದನ್ನು ನಾವು ಫೋಲ್ಡ್ ಮಾಡಿ ಹಾಕ್ತೇವಲ್ಲ, ಏನೂ ಕಾಣಿಸಂಗಿಲ್ಲ. ಬೇಕಾದ್ರೆ ನಾವು ಸ್ಟಿಚ್ ಕೂಡ ಮಾಡ್ಬೋದು. ಇದು ಬಟ್ಟೆ ಬಂದು ಕಾಟನ್ ಒಳಗಿಂದ ನೋಡ್ರಿ. ಸೊ ದೊಡ್ಡ ಸೋಫಾಗ ಹಾಕಿದೇವಿ, ಈ ಥರ ಕಾಣಕತ್ತೈತಿ. ಇದ್ರ ಪ್ರೈಸು 368 ರುಪೀಸ್ ನೋಡ್ರಿ. ಅದು ನಾವು ಏನಂದ್ರೆ ಆನ್ಲೈನ್ ಪೇ ಮಾಡಿದ್ವಿ ಅಂದ್ರೆ ಕಡಿಮೆ ಸಿಗ್ತದೆ. ಅದ್ರಾಗೂ ನಾನು ಆಫರ್ ಒಳಗೆ ತೊಗೊಂಡಿದ್ನಿ, ನಮಗೆ 333 ಅಂದ್ರೆ 333ಗೆ ಸಿಕ್ಕಿತ್ತು. ಬಟ್ ಇನ್ನೂ ನಮ್ಗೆ ಆಫರ್ ಆಯ್ತು, ಯಾಕಂದ್ರೆ ಸ್ಮಾರ್ಟ್ ಕಾಯಿನ್ಸ್ ಇದ್ದು ನನ್ನ. ಸೊ ಅದಕ್ಕೋಸ್ಕರ ನಂಗೆ 308ಗೆ ಸಿಕ್ಕಿತ್ತು. ಸೊ ನಿಮ್ಗೇನಾದರೂ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ಬೈ ಕೂಡ ಮಾಡ್ಬೋದು. ಸೊ ನನಗಂತೂ ಪರ್ಸ್ನಲಿ ಲೈಕ್ ಆಗೈತಿ. ಚಲೋ ಅದಾವ ಬಟ್ಟೆಗಳು ರೆಗ್ಯುಲರ್ ಯೂಸ್ ಮಾಡೋಕೆ. ಸೊ ನಮ್ಮ ಚಿನ್ನು ಇವಾಗ ಕುತ್ಕೊಂಡು ತೋರ್ಸಾಕತ್ತಾನ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಕತ್ತಾವ ಕವರ್ ಹಾಕಿದ ಕೂಡಲೇ. ಇಲ್ಲಾಂದ್ರೆ ಭಾಳ ಗಲೀಜಾಗ್ತಿತ್ತು ನೋಡ್ರಿ. ಇನ್ನು ನೆಕ್ಸ್ಟು ಸೆಕೆಂಡ್ ಪ್ರಾಡಕ್ಟು ಏನಪ್ಪ ಅಂತಂದ್ರೆ, ಇದಂತೂ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಯಾರೂ ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಎಂಡ್ವರೆಗೆ ವಿಡಿಯೋ ನೋಡಿರಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ಏನು ತೋರ್ಸಾತೇನೋ ಮತ್ತು ಏನೇನು ಯೂಸ್ ಆಗ್ತದೆ ಅಂಥೇಳಿ ಏನು ನಿಮ್ಗೆ ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇನೆ ಎಂಡ್ವರೆಗೆ ನೋಡಿರಿ. ಇದು ಏನು ಪ್ರಾಡಕ್ಟು ಅಂತಂದ್ರೆ USB electric lighter ಅಂತ ಹೇಳಿ. ಲೈಟರ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಿರ್ತೈತಿ. ಏನಂದ್ರೆ ಈಗ ನಾರ್ಮಲಾಗಿ ನಾವು ಲೈಟರ ಯೂಸ್ ಮಾಡ್ತಾ ಇರ್ತೀವಿ ಗ್ಯಾಸಿಗೆ. ಸೊ ಅದೇ ಥರ ನನ್ನ, ಬಟ್ ಇದು ಭಾಳ ಯೂಸ್ಫುಲ್ ಐತಿ, ಭಾಳ ಚೆನ್ನಾಗೈತಿ. ಪ್ರೈಸ್ ಕೂಡ ಕಡಿಮೆ. ಮತ್ತು ನೋಡಿರಿ ಯಾವ ಥರ ಐತಿ ಅಂಥೇಳಿ ತೋರ್ಸಾಕತ್ತೇನೆ. ಸೊ ಇದೊಂದು ಲೈಟರು, ಇದ್ರ ಜೊತೆಗೆ USB cable ಕೂಡ ಕೊಟ್ಟಿರ್ತಾರೆ. ಕೇಬಲಿಂದ ಏನು ಮಾಡೋದಂದ್ರೆ ಗೊತ್ತಿರ್ತೈತಿ ನಿಮ್ಗೆ, ಚಾರ್ಜಿಂಗ್ ಮಾಡೋದು ನೋಡಿರಿ. ಈಗ ಮೊಬೈಲ್ ಹೆಂಗೆ ಚಾರ್ಜ್ ಮಾಡ್ತೀವಲ್ಲ ಆ ರೀತಿಯಾಗಿ. ಯಾಕಂದ್ರೆ ಇದು ಲಾಂಗ್ ಲೈಫ್ ಅಂತಲೇ ಹೇಳ್ಬೋದು. ನಾರ್ಮಲ್ ಲೈಟರು ಕೇವಲ ಗ್ಯಾಸಿಗಟ್ಟ ಯೂಸ್ ಮಾಡ್ಬೋದು, ಬಟ್ ಇದು ಮಲ್ಟಿಪಲ್ ಯೂಸ್ ಆಗ್ತದೆ ನೋಡಿರಿ. ಸೊ ಏನೇನೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತೇನೆ ಬರ್ರಿ.
ಈಗ ನೋಡಿರಿ, ಇದು ಆಫ್ ಐತಿ. ಇದನ್ನ ಆನ್ ಮಾಡ್ಬೇಕಂದ್ರೆ ಈಗ ಒತ್ತಿದ್ನಿ, ಒತ್ತಿದ ಕೂಡಲೇ ಆ್ಯಕ್ಚುಲಿ 4 ಪಾಯಿಂಟ್ ಬರಬೇಕಿತ್ತು, ಒಂದು ಕಡಿಮೆ ಆಗಿದೆ. ಅಂದ್ರೆ ನಾವು ಯೂಸ್ ಮಾಡಿದಿವಲ್ಲ, ಸೊ ಹಾಗಾಗಿ. ಸೊ ಈಗ ಸ್ಟಾರ್ಟ್ ಆಯ್ತಿದೆ.
ಇಲ್ಲಿ ಬ್ಯಾಟ್ರಿ ಇಂಡಿಕೇಟರ್ ಆಗ್ತೈತಿ. ಏನು ಇದು ಆನ್ ಮಾಡ್ಬೇಕಾ, ಹಿಂಗೆ ಲೈಟಿಂಗ್ ಬರ್ತೈತೆ.
ಈಗ ಫಸ್ಟಿಗೆ ನಾನು ಗ್ಯಾಸಿಗೆ ಹಚ್ಚಿ ತೋರಿಸ್ತೇನೆ ನೋಡಿರಿ. ಸೊ ಸ್ಟಾರ್ಟ್ ಮಾಡಿ ಹಚ್ಚಿದೆ. ಈಗ ಮತ್ತು ಆಫ್ ಮಾಡಿ ಮತ್ತೊಮ್ಮೆ ತೋರಿಸ್ತೇನೆ ನೋಡಿರಿ ಹೆಂಗೆ ಹಚ್ಚಿದ್ನಿ. ಇನ್ನೊಂದು ಏನಂದ್ರೆ ನಾರ್ಮಲ್ ಲೈಟ್ರ್ ಆದ್ರೆ ಕಟ್ ಕಟ್ ಸೌಂಡ್ ಮಾಡ್ಕೊಂಡು ನಿಲ್ಬೇಕಾಗ್ತೈತಿ, ಇದು ಬೇಗನೆ ಹತ್ಕೋತೈತಿ. ಸೆಕೆಂಡು ನಾನು ದೀಪಕ್ಕೆ ಹಚ್ಚಾತೆ ನೋಡಿರಿ. ಇದು ಇನ್ನೂ ಏನೇನಕ್ಕೆ ಯೂಸ್ ಮಾಡ್ಬೋದು ಅಂದ್ರೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬೇಕಾದ್ರೆ ಕ್ಯಾಂಡಲ್ ಇರ್ತಾವಲ್ಲ, ಅವಕ್ಕೂ ಯೂಸ್ ಮಾಡ್ಬೋದು. ಆಮೇಲೆ ಕ್ಯಾಂಪ್ ಫೈರ್ ಅಂಥೇಳಿ ಫೈರ್ ಕ್ಯಾಂಪ್ ಮಾಡ್ತಾರಲ್ಲ, ಅದಕ್ಕೂ ಕೂಡ ಯೂಸ್ ಆಗ್ತದೆ. ಆಮೇಲೆ ಸ್ಪಾರ್ಕ್ ಅಂದ್ರೆ ಈಗ ಸುರ್ಸುರಿ ಅದು ಹಚ್ಚಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಈಗ ದೀಪಕ್ಕೆ ಹಚ್ಚಿದ್ನಿ ನಾನು.
ನೋಡಿರಿ ಎಷ್ಟು ಚೆನ್ನಾಗಿ ನಾವು ಈಗ ಮಾಚಿಸ್ಲೆ ಏನು ಹಚ್ಚಿರ್ತೀವಲ್ಲ ಅದೇ ರೀತಿನ ಸೇಮ್. ಬಟ್ ಇದೇನಂದ್ರೆ ಚಾರ್ಜಿಂಗ್ ಮಾಡ್ಬೇಕು. ಚಾರ್ಜಿಂಗ್ ಮಾಡಿಟ್ರೆ ನಾವು ಆರಾಮಾಗಿ ದೀಪಾನೂ ಹಚ್ಬೋದು, ಎಲ್ಲನೂ ಹಚ್ಬೋದು. ಇನ್ನೂ ಏನೇನು ಯೂಸ್ ಮಾಡ್ಬೋದು ಇದರಿಂದ ಅಂಥೇಳಿ ತೋರಿಸ್ತೇನೆ ನಿಮ್ಗೆ. ನೋಡಿರಿ ಲೈಟ್ ಹೆಂಗೆ ಹತ್ತೈತಿ. ಸೊ ಈಗ ನಾನು ಉದ್ಬತ್ತಿ ಹಚ್ತೇನೆ. ದೀಪ ಅಂತೂ ಹಚ್ಚಿ ತೋರಿಸಿದ್ನಿ ನಿಮ್ಗೆ. ಸೊ ಉದ್ಬತ್ತಿ ಹಚ್ತೇನೆ ಈಗ.
ಇನ್ನೊಂದು ಏನಂದರೆ ಇದು ಚಿಕ್ಕ ಮಕ್ಕಳಿಗೆ ಸೇಫ್ ನೋಡಿರಿ. ಯಾಕಂದ್ರೆ ಚಿಕ್ಕ ಮಕ್ಕಳು ಅದು ಮನೆಯೊಳಗಿದ್ದಾಗ ಅವರು ಕಡ್ಡಿ ಪೆಟ್ಟಿಗೆ ತೊಗೊಂಡಂದ್ರೆ ಮಾಚಿಸ್ ತೊಗೊಂಡೆಲ್ಲ ಹಚ್ತಿರ್ತಾರೆ. ಸೊ ಅದು ಡೇಂಜರ್ ಅಂತಲೇ ಹೇಳ್ಬೋದು. ಬಟ್ ಇದು ಒಂದು ಸ್ವಲ್ಪ ಸೇಫ, ಯಾಕಂದ್ರೆ ಲೈಟರ್ ಇರ್ತೈತಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದ್ರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇನೆ. ಸೊ ಬೇಕಾದವರು ಚೆಕ್ ಮಾಡಿ ನೋಡಿಬಿಟ್ಟು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಬೈ ಮಾಡ್ಬೋದು.
ಉದ್ಬತ್ತಿಗೂ ಕೂಡ ಹತ್ತಿತ್ತು. ಎಮರ್ಜೆನ್ಸಿ ನಾವೇನಂದ್ರೆ ಈಗ ಹೊರಗಡೆ ಎಲ್ಲಾದರೂ ದೂರ ಹೋಗಿರ್ತೀವಿ, ಮಾಚಿಸೋದು ಮರ್ತಿರ್ತೀವಿ. ಇದೊಂದು ನಾವು ಒಂದು ಪ್ಯಾಕೆಟ್ ಒಳಗೆ ಇಟ್ಕೊಂಡಿವಿ, ಬ್ಯಾಗ್ ಒಳಗೆ ಇಟ್ಕೊಂಡ್ವಿ ಅಂದ್ರೆ ಫುಲ್ ಯೂಸ್ ಐತೆ ನೋಡಿರಿ. ಸೊ ನೋಡಿರಿ ಮಾಚಿಸ್ಲೆ ಹಚ್ಚಿದಂಗನ ನೋಡ್ಬೋದಾ. ಇದನ್ನ ಇದು ಹಿಂಗೆ ಉದ್ದ ಇತ್ತಲ್ಲ ನೋಡಿರಿ. ಸೊ ಇದನ್ನು ನಾವು ಬೆಂಡ್ ಕೂಡ ಮಾಡ್ಬೋದು, ಯಾವ್ದು ಬೇಕಾದ ರೀತಿಯಾಗಿ ಈ ಥರನೂ ಬೆಂಡ್ ಮಾಡ್ಬೋದು,
ಅಷ್ಟೆ.
ಹಿಂಗೂ ಮಾಡ್ಬೋದು. ಸೊ
368 ಡಿಗ್ರಿ ರೊಟೇಟ್ ಆಗ್ತೈತೆ ನೋಡಿರಿ.
ನಿಮ್ಗೆ ಹೆಂಗೆ ಬೇಕು ಹಂಗೆ. ಸೊ ಇದು ಸ್ಟ್ರೇಟ್ ಆ್ಯಕ್ಚುಲಿ. ಬ್ಯಾಗ್ ಒಳಗೆ ಇಟ್ಕೋಬೇಕಾದ್ರೆ ಹಿಂಗೆ ಬೆಂಡ್ ಮಾಡಿಕೊಂಡು ಇಟ್ಕೊಳ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಎಷ್ಟು ಯೂಸ್ಫುಲ್ ಐತಿ ಅಂತ ಹೇಳಿ. ಈ ಒಂದೇ ಒಂದು ಲೈಟರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗ್ತದೆ. ನೀವು ಮನೆಯೊಳಗೂ ಕೂಡ ಯೂಸ್ ಮಾಡ್ಬೋದು, ಮತ್ತು ಹೊರಗಡೆ ಎಲ್ಲಾದರೂ ಹೋಗಿರ್ತಿರಲ್ಲ, ಟ್ರಿಪ್ ಹೋಗಿರ್ತೀರಿ ಅಥವಾ ಏನೋ ದೇವಸ್ಥಾನಕ್ಕೆ ಹೋಗಿರ್ತೀರಿ. ಸೊ ಅಲ್ಲಿ ಹೋದಾಗ ನಿಮ್ಗೆ ಮಾಚಸ್ ಮಿಸ್ ಆದರೂ ಇದೊಂದು ಇತ್ತಂದ್ರೆ ನಿಮ್ಮ ಬ್ಯಾಗ್ ಒಳಗೆ ಇಷ್ಟು ಯೂಸ್ ಆಗ್ತೈತಿ. ಇದಕ್ಕೇನೂ ಇಲ್ಲ, ಜಸ್ಟ್ ಏನಂದ್ರೆ ಚಾರ್ಜ್ ಮಾಡೋದಿರ್ತೈತಿ ಇದು. ನಿಮ್ಗೆ ಆಲ್ರೆಡಿ ನಾನು ಅದ್ರ ಬಗ್ಗೆ ಎಲ್ಲನೂ ತೋರಿಸ್ಬಿಟ್ಟಿದ್ದೇನೆ. ಸೊ ಚಾರ್ಜ್ ಮಾಡೋದಿದೆ, ಚಾರ್ಜರ್ ಕೂಡ ಕೊಟ್ಟಿರ್ತಾರೆ. ಸೊ ಚಾರ್ಜ್ ಮಾಡಿ ಇಟ್ಕೊಂಡ್ರೆ ಮುಗೀತು. ಮೊಬೈಲ್ ಚಾರ್ಜ್ ಹೆಂಗೆ ನೀವು ಮರಿದನ ಮಾಡ್ತಿರಲ್ಲ ಆ ರೀತಿ ಮಾಡಿಡೋದು. ಬಟ್ ಆ ಮೊಬೈಲ್ ಚಾರ್ಜ ಬೇಗನೆ ಖಾಲಿ ಆಗ್ತೈತಿ, ಯಾಕಂದ್ರೆ ನಾವು ಕಂಟಿನ್ಯೂ ಯೂಸ್ ಮಾಡ್ತಿರ್ತೀವಿ. ಸೊ ಇದು ಹಾಗಿಲ್ಲ, ಇದು ನಾವು ಯಾವ ಥರ ಯೂಸ್ ಮಾಡ್ತೀವಿ ಅದರ ಪ್ರಕಾರ ಇದು ಚಾರ್ಜ್ ಉಳಿತೈತಿ. ಈಗ ಇದನ್ನು ತೊಗೊಂಡು ಬಂದೆ ನಾವು 1 ಮಂತ್ ಆಯ್ತಾ. ಬಟ್ ನೋಡ್ಬೋದು ನೀವು 1 ಮಂತಿಂದ ನಾನೇನು ಜಾಸ್ತಿ ಯೂಸ್ ಮಾಡಿಲ್ಲ, ಯಾಕಂದ್ರೆ ಆಲ್ರೆಡಿ ಲೈಟರ್ ಒಂದು ಇತ್ತಲ್ಲ. ಸೊ ಇದನ್ನ ಅವಾಗವಾಗ ಯೂಸ್ ಮಾಡ್ತೈತೇನೆ ದೀಪಕ್ಕದು. ಆಮೇಲೆ ಗ್ಯಾಸಿಗೆ ಯಾವಾಗಾರ ಯೂಸ್ ಮಾಡ್ತೇನೆ. ಅದು ಬಿಟ್ರೆ ನಾನು ಮಾಚಿಸ್ನ ಯೂಸ್ ಇದು ಏನದು ಲೈಟರ್ನ ಯೂಸ್ ಮಾಡತ್ತೇನೆ, ಯಾಕಂದ್ರೆ ಅದು ಖಾಲಿ ಆಗಲಿ ಅಂಥೇಳಿ. ಅದು ಖಾಲಿ ಆಯ್ತಂದ್ರೆ ಇದಂತೂ ಆರಾಮಾಗಿ ಯೂಸ್ ಮಾಡ್ಬೋದಲ್ಲ. ಸೊ ಹಾಗಾಗಿ ಇದಕ್ಕೆ ಜಾಸ್ತಿ ದುಡ್ಡೂ ಇಲ್ಲ, ಭಾಳ ಕಡಿಮೆ ಅಂದ್ರೆ ಕಡಿಮೆ ಪ್ರೈಸ್ ಒಳಗೆ ನಿಮ್ಗೆ ಸಿಗ್ತೈತಿ ಇದು. ಸೊ ನೋಡಿದ್ರಿ ಏನಂದ್ರೆ ದೀಪ ಹಚ್ಬೋದ, ಉದ್ಬತ್ತಿ ಹಚ್ಬೋದ, ಆಮೇಲೆ ಕರ್ಪೂರ ಕೂಡ ಹಚ್ಬೋದ. ಅದನ್ನ ತೋರಿಸ್ಲಿಲ್ಲ ನಾನು. ಆಮೇಲೆ ಗ್ಯಾಸ್ ಅಂತೂ ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡ್ಬೋದಾ. ಸೊ ಇದರ ಪ್ರೈಸ್ ಬಂದು ಎಷ್ಟಪ್ಪ ಅಂದ್ರೆ ಭಾಳ ಕಡಿಮೆ ಐತಿ. 129 ರುಪೀಸ್ಗೆ ನನಗೆ ಸಿಕ್ಕೈತಿದ ಆಫರ್ ಒಳಗೆ. ಸೊ ಇವಾಗ ಪ್ರೆಸೆಂಟ್ ಈಗ 130 ಐತಿದ. ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ ಇದು. ಸೊ ನನಗಂತೂ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಲೈಕ್ ಆಗೈತಿ ಇದು. ಸೊ ಇಲ್ಲಾಂದ್ರೆ ಮಾಚೀಸ್ ಅಂತೂ ಸಿಕ್ಕಾಪಟ್ಟೆ ಖಾಲಿ ಆಗ್ತಾವ, ಹಂಗೆ ಕಡ್ಡಿ ಕೊರೆಯೋದು, ದೀಪ ಹಚ್ಬೇಕಾದ್ರೆ ಕಡ್ಡಿ ಕೊರೆಯೋದು, ಇದು ಮಾಡೋದು, ಇದೇ ರೀತಿ ಆಗತ್ತಿತ್ತು. ಸೊ ಯೂಸ್ ಆಯ್ತು ನನಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ಥರ ಇತ್ತು ಅಂತೇಳಿ. ಯೂಸ್ಫುಲ್ ಆಗಿರುವಂಥ ಒಂದು ಕಂಟೆಂಟ್ ಜೊತೆ ಬಂದಿದ್ದೆ. I hope ನಿಮ್ಗೆ ಖಂಡಿತ ಇಷ್ಟ ಆಗಿರ್ತೈತಿ. ಆ್ಯಂಡ್ ನಿಮ್ಗೆ ತುಂಬ ಇಷ್ಟ ಆಗಿತ್ತಂದ್ರೆ ಒಂದು ತಪ್ಪದೆ ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.